ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೊರನಾಡೊಳಗೆ ಬಂದೇವ್ರಿ ಇವಾಗ. ನೆನ್ನೆ ನೈಟನ್ನ ಬಂದು ಇಲ್ಲಿ ಹಾಂಟ್ ಮಾಡಿದ್ವಿ. ಇವಾಗೆಲ್ಲ ಸ್ನಾನ ಮಾಡ್ಕೊಂಡು ಗಿಡ್ಕೊಂಡು ಎಲ್ಲ ದರ್ಶನಕ್ಕೆ ಹೊಂಟೇವಿ, ರೆಡಿ ಆಗತ್ತೇವಿ. ನಾ ಅಂತ ರೆಡಿಯಾಗಿ ಆಗಲ್ಲ ನಿಂತೇನಿ, ಇವ್ರದಿನ್ನ ರೆಡಿ ಅಲ್ಲ ನೋಡಿ. ಒಂದು ತಾಸು ಆತು ಇವ್ರು ರೆಡಿ ಆಗಾಕತ್ತ. ಇನ್ನೂ ಎಷ್ಟೊತ್ತು ರೆಡಿ ಆಗೋದು ನೀವು? ಗೈಸ್, ನಾವು ಹೊಂಟ್ವಿ ಈಗ, ದರ್ಶನಕ್ಕೆ ಹೋಗಿ ವಾಪಸ್ ಬರ್ತೇವೆ. ರೈಸಿಂಗ್ ಸನ್ಶೈನ್, ಮೌಂಟೇನ್ ಸನ್ಶೈನ್ಸ್ ಎಷ್ಟು ಚಂದ ಕಾಣತೈತಿ.
ಅಲ್ಲಿ ಮ್ಯಾಗಿಂದ್ರ ಮಸ್ತ್ ಕಾಣತೈತಿ.
ಹಾ, ನ್ಯಾಚುರಲ್ ಲುಕ್ ನೇಚರ್ನಾಗ ಬಂದಾಗನ ಗೊತ್ತಾಗ್ತೈತಿ ಅಂದ್ರದ.
ಆ ಕಡೆದೆಲ್ಲ ಇದು ಇದಷ್ಟ್ ಮಸ್ತ್ ಕಾಣತೈತಿ.
ನಾಷ್ಟ ನಾಷ್ಟ ಮಾಡಕ್ ಬಂದೆ ಗೈಸ್. ಗೈಸ್, ಇವಾಗ ಪ್ರಸಾದ್ ತಗೊಂಡ ವಾಪಸ್ ನಮ್ ಗಾಡಿ ಅಂತೆಲ್ಲ ಹೊಂಟೇವಿ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಸೀದಾ ಧರ್ಮಸ್ಥಳಕ್ಕೆ.
ಅನ್ನ ಸರಿ ಚಿನ್.
ನೀರ್ ಕುಡ್ಕೊಂಡ್ ಕುಂದ್ರ.
ಮಮ್ಮಿ, ಎಲ್ಲಕ್ಕೂ ಒಂದೊಂದು ಲಾಲಿಪಾಪ್ ಕೊಡು.
ಅಂದವೋ ಅಂದವೋ ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ಚಂದವೋ ಚಂದವೋ ನನ್ನ ಎಗೂಡು, ನನ್ನ ಹಾಡು ಅಲ್ಲಿದೆ ನೋಡು. ಕಾವೇರಿ ಹರಿವಳು ನನ್ನ ಮನೆಯ ಅಂಗಳದಲ್ಲಿ, ಕಸ್ತೂರಿ ಮೆರೆವಳು.
ಗೈಸ್, ಸೂರ್ಯದೇವ್ ಮಂದಿರ ಹತ್ರ ಬಂದೇವಿ. ಇಲ್ಲೇ ಧರ್ಮಸ್ಥಳದಿಂದ ಒಂದ್ ಸ್ವಲ್ಪ ದೂರ ಐತಿ. ಗುಜ್ರಿ ಅಂತ ನೋಡ್ರಿ ಇದ್ರ ಊರ ಹೆಸರು. ಸೂರ್ಯದೇವ್ ಮಂದಿರ ಅಲ್ಲಿ ಮುಂದೆ ಐತಿ. ಮುಂದೋಗಿ ಎಲ್ಲಾರ್ದು ಹಾಲತ್ ಫುಲ್ ಟೈಟ್ ಆಗಿಬಿಟ್ಟೈತಿ. ಎಲ್ಲಾರ್ಗು ವಾಮಿಟಿಂಗ್ ವಾಮಿಟಿಂಗ್. ಅಲ್ಲಿ ಹೊಂಟಾಳ ನೋಡ್ರಿ, ಅಲ್ಲಿ ಒಬ್ಬಾಕಿ ವಾಮಿಟ್ ಮಾಡ್ಕೊಂಡು ಹೊಂಟಾಳ ಅಲ್ಲಿ. ಪಾಪಕ್ಕೆ ಕುಂದ್ರಕ್ ಆಗವಲ್ತ. ಇದು ನೋಡ್ರಿ ಗೈಸ್, ಸೂರ್ಯದೇವ್ರ ಮಂದಿರ. ಗೈಸ್, ಸೂರ್ಯ ಮಂದಿರ ಅಂತ ಅಲ್ಲೇ ದಾರ್ಯಾಗ ರಾಮ ಮಂದಿರ ಇತ್ತು. ರಾಮ ಮಂದಿರಿಗೆ ಬಂದೇವಿ. ಅಲ್ಲೆಲ್ಲ ಪ್ರಸಾದ ಗಿಸಾದ ಎಲ್ಲ ಮುಗಿಸ್ಕೊಂಡು ಇಲ್ಲಿ ರಾಮ ಮಂದಿರಿಗೆ ಬಂದೆವು. ಸೊ ಫೈನಲಿ ಗೈಸ್, ಧರ್ಮಸ್ಥಳ ಬಂದ್ಬಿಟ್ಟೆವು. ಧರ್ಮಸ್ಥಳ ಕಿತ್ತಾಡತ್ತಾರ ಇವ್ರು, ಬ್ಯಾಗ್ ಅಲ್ಲಿಟ್ಟೇನು ಇಲ್ಲಿಟ್ಟೇನು ಅಂತಂದು.
ನಮಗಂತ ಸ್ಪೆಷಲ್ ದರ್ಶನಕ್ಕೆ ಲೆಟರ್ ಮಾಡ್ಸಾರ್ರಿ ಇವ್ರು.
ಸಿದ್ದು ಆದ್ರೂ ಹಿಂಗೊಂದು ಕವರ್
ತಂಪು ತಂಪು ಕೂಲ್ ಕೂಲ್. ಗೈಸ್, ಧರ್ಮಸ್ಥಳ ಬಂದ್ಬಿಟ್ಟೇವಿ. ದರ್ಶನಕ್ಕೆ ದರ್ಶನಕ್ಕೆ ಹೊಂಟೇವಿ ಗೈಸ್. ಸೀದಾ ಒಳಗೆ ಹೋಗಿ ಮಂಜುನಾಥನ ದರ್ಶನ ತಗೊಳ್ಳೋಣಂತ.
ಫೈನಲಿ ಬಂದ್ವಿ.
ಏನೈತೆ ಅದ್ರಾಗ? ಮೀನೈತಿ. ಇಲ್ಲಿ ಕಾಣ್ತಾ ನೋಡು, ಕಲರ್ ಕಲರ್ ಚಂದ. Hashtag Suresh before and after.
ತೋರ್ಸು ಬಾ ಮತ್ತ ನಾನೇನು ಹುಡ್ಕೊಂಡ್ ಬರೀ ಮತ್ತ.
ಎರಡು ಅವರೇ ಅದಿರಿ ನೀವು. ಏ ನೀ ತಲಿ ಬಾಚ್ಕೋ ಚಂದಂಗ.
ಜುಟ್ಲ ಜುಟ್ಲ ಕೊಲೆ.
ಏ ಜುಟ್ಲ ಹಾಕೋರು,
ಇದ್ರ ಬಟನ್ ಹೋಗೈತೆ.
ಜುಟ್ಲ ಹಾಕೋ.
ಏ ಹಾಕು, ಚೆನ್ನಾಗ್ ಬರ್ತೈತಿ ಇಲ್ಲ.
ನೋಡ ನೋಡ.
ಎಷ್ಟು ಚಂದ.
ದರ್ಶನಕ್ಕೆ ಹೊಂಟೇವ್ ಗೈಸ್. ಇವ್ರ ಇವರ ನೋಡ್ರಿ ಇವ್ರು. ಐಶ್ವರ್ಯ ಮೂವಿ ನೋಡಿ ಹುಚ್ಚಾದವ್ರು ಇವ್ರೇ ಇವ್ರು. ಐಶ್ವರ್ಯ ಮೂವಿ ನೋಡಿ ಹುಚ್ಚಾದವ್ರು ನೀವು. ಹುಡುಗಿ ಹುಡುಗಿ ಸಲ ಕಿತ್ತಾಡತ್ತವ್ರು.
ಅಶೋಕ್ ಗೊತ್ತೈತೆ, ಅಶೋಕ್ ಅಶೋಕ್ ಗೊತ್ತೈತೆ. ಆರು ಹೋಯ್ತ್ರ
ಹಾಯ್,
ಮಾತ್ ಕೇಳಂಗಿಲ್ಲ ನೋಡ್ರಿ ಹುಡುಗರು.
ನಾವೆಲ್ಲ ಕೇಳ್ತೇವ್ ಹಗ್ಲ ಮಗ್ಲ ಹಗ್ಲ ಮಗ್ಲ ಒಂದೊಂದ್ ಕೆಲಸ ಹೇಳಿದ್ರೆ ನಾವೇನ್ ಮಾಡ್ಬೇಕು?
ಈ ದೊಡ್ಡದಾಗಿರ್ಬೇಕಪ್ಪ.
ಸೌತಡ್ಕ ಗಣಪತಿ ಹತ್ರ ಬಂದೇವ್ ಗೈಸ್. ಧರ್ಮಸ್ಥಳದಿಂದ ನಾ ಇದನ್ನು ಎಲ್ಲ ದರ್ಶನ ಮುಗಿಸ್ಕೊಂಡು ಸೀದಾ ದರ್ಶನ ಮಾಡಿದ್ವಿ. ದರ್ಶನ ಮಾಡಿ ಸೌತಡ್ಕ ಗಣಪತಿ ಹತ್ರ ಬಂದೆವು.
ನಾವ್ ಈಗ ಆಲ್ರೆಡಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದೀವಿ ರೀ. ಧರ್ಮಸ್ಥಳ ದರ್ಶನ ಮುಗಿಸ್ಕೊಂಡು ಮೂಲ ಗದ್ದಿಗೆ, ಆ ಕುಕ್ಕೆ ಸುಬ್ರಹ್ಮಣ್ಯಂದು ಮೂಲ ಗದ್ದಿಗೆ ನೋಡ್ಲಿಕ್ಕೆ ಹೊಂಟಿದೀವಿ ರೀ.
ಆ ಮೂಲಗದ್ದಿ ನೋಡ್ಕೊಂಡ್ ಬಂದು ಇಲ್ಲೇ ಹೊಸದ ಐತ್ಲಾ ಟೆಂಪಲ್, ಹೊಸ ಟೆಂಪಲಿಗೆ ಹೋಗಿ ಬಂದು ಅಲ್ಲಿ ಪ್ರಸಾದ್ ಮುಗಿಸ್ಕೊಂಡ ಮುಂದೆ ಎಲ್ಲಾದ್ರೂ ಹೋಗೋದಿದ್ರೆ ಮುಂದೆ ಎಲ್ಲರೂ ಹೋಗಿ ಹಾಂಟ್ ಮಾಡ್ದೇವ್ರಿ.
ಹಾ, ಈ ಕಡೆ ಆಮೇಲೆ
ಆದ್ರ ಅಶೋಕ್ ಓಡೋಕಡ ಬರುದಿಲ್ಲ.
ನೋಡ್ರಿ ಗೈಸ್, ಅಲ್ಲಿಂದ ಬರೋ ಹೊತ್ನ್ಯಾಗ ಅಲ್ಲಿಂದ ಕಂಡಿದ್ ನಮಗಿದೆ ಹೊಕ್ಕಳಾತೈತ್ ಅದು.
ಏ ಯಾ ಹಾವದ? ಎಷ್ಟು ಸಣ್ಣದೈತಿ ನೋಡ್ರಿ ಅದು.
ಹ್ಮ್ ಹೌದದು ಅದರದ ಅದು ಮರಿ ಅದರದ ಮರಿ ಅದು.
ನಾಗರಾಮ. ನಿಂತ.
ಅಷ್ಟ ಅಷ್ಟ ಟಾರ್ಚ್ ಹಿಡಿ, ಚಂದ ಬರತ್ತಂದ್ ನೋಡದ.
ಕಾಲ್ ಕೈ ಐತೆ ನೋಡೋದಕ್ಕ. ಹೆಂಗ್ ಜಿಗಿತೈತ ನಾಗರಾಮ.
ಈಗ ಸೀದಾ ದರ್ಶನಕ್ಕೆ ಹೋಗಿ ದರ್ಶನ ಗಿರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಂಡು ಮುಂದೆ ಹೋಗ್ತೇವ್ರಿ. ದ್ವಾರ ಬಾಗ್ಲ ಬಂದೈತೆ ಅನ್ನತ್ತಾರ ಗೈಸ್. ಯಾವ ಕಡೆ ಹೋಗ್ಬೇಕು ಇನ್ನು ನೋಡ್ಬೇಕು. ಮೂಲ ಗದ್ಗಿ ದರ್ಶನ ಆಗ್ಲಿಲ್ಲ ಗೈಸ್, ಆ ಕಡೆ ಟೆಂಪಲಿಗೆ ಹೋಗಿ ಬರ್ತೇವೆ ಈಗ. ನಿಂದ್ರಿ ಅಂದ್ರೆ ಒಬ್ರು ನಿಂದ್ರವಲ್ರ ಗೈಸ್, ಎಲ್ಲರೂ ಹೊಂಟಾರ. ನಂಗೆ ಕಾಲು ಉರ್ಯಾತವ ಅಂದ್ರೂ ಕೇಳವಲ್ರ, ಹೊಂಟಾರ ಇವ್ರು. ನಮಗೂ ಟೈಮ್ ಬರ್ತೈತಿ, ಇರ್ಲಿ ಇರ್ಲಿ. ಗೈಸ್ ಕುಕ್ಕೆ ಸುಬ್ರಹ್ಮಣ್ಯಗೆ ಬಂದ್ವಿ ಗೈಸ್. ಇಲ್ಲಿ ಹೊಸ ಟೆಂಪಲಿಗೆ ಬಂದು ಒಳಗೆ ಹೋಗಿ ದರ್ಶನ ತೊಗೊಂಡು ಒಂಬತ್ತುವರೆ ತನಕ ಪ್ರಸಾದ ಐತೆ ಅಂತ ದರ್ಶನ ತೊಗೊಂಡು ಬಂದು ಪ್ರಸಾದ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ತೇವ್ರಿ ಮುಂದೆ. ಕುಕ್ಕೆ ಸುಬ್ರಹ್ಮಣ್ಯಂದು ಆನಿ ಬಂತು ಗೈಸ್. ಎಷ್ಟು ಚಂದ ಐತ್ ನೋಡ್ರಿ.
Run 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 run.
ಇಲ್ಲಿ ಏನಾದ್ರು ಬೇಡ್ಕೊಂಡು ದೀಪ ಹಚ್ಚಿದ್ರ ಸತ್ಯ ಆಗ್ತೈತೆ ಅಂತಾರ ಗೈಸ್. ದರ್ಶನ ಮುಗಿಸ್ಕೊಂಡ್ ಬಂದು ಪ್ರಸಾದಕ್ಕೆ ಹೊಂಟೇವ್ ಗೈಸ್.
ನಾವು ಬಂದಾಗ ಪ್ರಸಾದ ಸಿಕ್ಕಿದ್ದಿಲ್ಲ ನಮಗೆ.
ಹಾಂ,
ನಾವು ಹಿಂದ್ಕೊಂಡ್ ಬಂದಾಗ ಪ್ರಸಾದ ಸಿಕ್ಕಿದ್ದಿಲ್ಲ. ಅಪ್ಪಾಜಿ ನಾವು ಬಂದಾಗ ಯಾವುದೋ ಕಾರಣಕ್ಕಾಗಿ ಪ್ರಸಾದ ಬಂದಾಗಿತ್ತು.
ಮತ್ತು ಒಂಬತ್ತುವರೆ ತನಕ ಇರುದಿಲ್ಲ.
ಅವತ್ತು ಇದ್ದಿದ್ದಿಲ್ಲ, ಅವತ್ತು ಪ್ರಸಾದ ಇಟ್ಟಿದ್ದಿಲ್ಲ. ರಾತ್ರಿ ಹನ್ನೊಂದುವರೆ ಆಯ್ತು ರೀ. ಕದ್ರಿ ಮಂಜುನಾಥಗೆ ಬಂದ್ವಿ. ಗುಡಿ ಬಾಗ್ಲ ಹಾಕಿದ್ರು. ಅಷ್ಟೊತ್ತಿಗಾಗಲೇ ಇಲ್ಲಿ ಪಂಜುರ್ಲಿದು ಇದು ನಡೆದಿತ್ತು ರೀ, ಪೂಜಾ ನಡೆದಿತ್ತು. ಪೂಜಾ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ಮಾಡುವಂಥ ಪೂಜಾ ಕಾರ್ಯಕ್ರಮ ನಡೆದಿತ್ತು. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದು ರಾತ್ರಿ ಎರಡೂವರೆ ಮಟನ ಇದನ್ನ ಕಾರ್ಯಕ್ರಮ ನೋಡಿಕೊಂಡು ಮತ್ತೆ ಹೋಗಿ ಸ್ವಲ್ಪ ಮಲ್ಕೊಂಡಿವಿ ನಾವು.
ಕಂಬಳ ನೋಡಿ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಎರಡೂವರೆ ಆಗಿತ್ತು ರೀ. ಭಾಳ ಆನಂದ ಆಯಿತು ನಮಗಂತೂ. ಇದು ನೋಡ್ರಿ ಕದ್ರಿ ಮಂಜುನಾಥನ ಸಾನ್ನಿಧ್ಯ ಇದು. ಇದು ಮಂಜುನಾಥ ಸ್ವಾಮಿಯವರ ಮೂಲ ಸಾನ್ನಿಧ್ಯ. ಇನ್ನು ನೀವು ಬಂದದ್ದು ಇಲ್ಲೇ ದರ್ಶನ ಮಾಡ್ಕೊಳ್ರಿ. ನಾವೆಲ್ಲ ಒಳಗೆ ದರ್ಶನ ಮುಗಿಸ್ಕೊಂಡು ಈಗ ಮುರುಡೇಶ್ವರಕ್ಕೆ ಹೊಂಟೀವಿ. ಇದಕ್ಕಿಂತ ಬಿಫೋರಾಗಿ ಎರಡು ವೀಡಿಯೋನ ಅಪ್ಲೋಡ್ ಮಾಡಿರ್ತೇನೆ ರೀ ಇದ್ರ ಸಮೇತ. ಅದನ್ನು ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.